ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆ ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ನಮ್ಮ ಆರ್ ಸಿ ಬಿಗೆ ಎಂಟ್ರಿ ಕೊಟ್ಟ ಆಲ್ರೌಂಡರ್ ಮಂಗೇಶ್ ಯಾದವ್ ಅವರು ನಮ್ಮ ಆರ್ ಸಿ ಬಿಗೆ ಬಂದ ನಂತರ ಏನೆಲ್ಲ ಹೇಳಿದರು ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿನ್ನೆ ಮ್ಯಾಚಲ್ಲಿ ನಮ್ಮ ನಿನ್ನೆಯ ಹರಾಜಲ್ಲಿ ಮಂಗೇಶ್ ಯಾದವ್ ಅವರು ನಮ್ಮ ಆರ್ ಸಿ ಬಿಗೆ ಬಂದ ನಂತರ ನನಗೆ ತುಂಬ ಖುಷಿಯಾಗಿದೆ. ಹಾಗೆ ಆರ್ ಸಿ ಬಿಗೆ ಆಡಲು ನನಗೂ ಕೂಡ ತುಂಬ ಇಷ್ಟ ಇತ್ತು ಅಂತ ಹೇಳಿದ್ದಾರೆ. ಯಾಕಂದರೆ ಆಲ್ರೌಂಡರ್ ಆಗಿರುವ ಇವರು ನಮ್ಮ ಆರ್ ಸಿ ಬಿಗೆ ಐದು ಕೋಟಿ ಇಪ್ಪತ್ತು ಲಕ್ಷ ಮೊತ್ತಕ್ಕೆ ಬಂದಿದ್ದಾರೆ. ಅದು ಕೂಡ ನನಗೆ ಆಶ್ಚರ್ಯವಾಗಿದೆ. ಎಷ್ಟು ಕೊಟ್ಟು ನನ್ನ ಆರ್ ಸಿ ಬಿ ತೊಗೊಂಡು ಇದೆ ಅಂದರೆ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟಿದೆ. ಆ ನಂಬಿಕೆ ನಾನು ಉಳಿಸ್ಕೊಳ್ತೀನಿ. ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬಾಲಿಂಗಲ್ಲಿ ಆಗಿರ್ಬೋದು, ಈ ಸಲ ಕೂಡ ಕಪ್ ನಮ್ಮದೇ, ಆ ಥರ ಪರ್ಫಾರ್ಮೆನ್ಸ್ ಕೊಡ್ತೀನಿ ಬ್ಯಾಟಿಂಗ್ ಹಾಗೂ ಬಾಲಿಂಗಲ್ಲಿ ಅಂತ ಹೇಳಿದ್ದಾರೆ. ನೋಡೋಣ ಇನ್ನು ಮುಂದೆ ಬರುವ I P ಎಲ್ಲಲ್ಲಿ ಇವರು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಮತ್ತು ನಮ್ಮ ಆರ್ ಸಿ ಬಿಲಿ ಉಳ್ಕೊಳ್ತಾರಾ ಇಲ್ಲ ಏನಾದರೂ ಕಳಪೆ ಪ್ರದರ್ಶನದಿಂದ ಆಚೆ ಹೋಗ್ತಾರಾ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.